Hello guys, welcome back to our YouTube channel. ಇಂದು ನಾನು ನಿಮಗೆ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನಲ್ಲಿರುವ ಒಂದು ದೈವಿಕ ಹಾಗೂ ಐತಿಹಾಸಿಕ ಸ್ಥಳ ಆಗಿರುವ ಕೋಟೆಬೆಟ್ಟ ನರಸಿಂಹಸ್ವಾಮಿ ದೇವಾಲಯದ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ದೇವಾಲಯದ ಇತಿಹಾಸ, ಪೌರಾಣಿಕತೆ ಮತ್ತು ವಿಶೇಷತೆಗಳು ನಿಮಗೆ ಗೊತ್ತಾದರೆ ನಿಮಗೂ ಕೂಡ ಆಶ್ಚರ್ಯ ಆಗುತ್ತೆ. ಕಂಬದ ನರಸಿಂಹಸ್ವಾಮಿ ನೆಲೆ ನಿಂತಿರುವ ಈ ದೇವಾಲಯವು ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಕೋಟೆಬೆಟ್ಟ ಎನ್ನುವ ಹಳ್ಳಿಯಲ್ಲಿದೆ. ಈ ದೇವಸ್ಥಾನ ಬೆಂಗಳೂರಿನಿಂದ 124 ಕಿಲೋಮೀಟರ್, ಮಂಡ್ಯದಿಂದ 48 ಕಿಲೋಮೀಟರ್ ಮತ್ತು ನಾಗಮಂಗಲದಿಂದ 6 ಕಿಲೋಮೀಟರ್ ದೂರದಲ್ಲಿದೆ. ಮಂಡ್ಯದಿಂದ ನಾಗಮಂಗಲಕ್ಕೆ ತುಂಬ ಗೌರ್ಮೆಂಟ್ ಬಸ್ಸಸ್ ಸೌಲಭ್ಯ ಇದೆ. ನಾಗಮಂಗಲದಿಂದ ಆಟೋ ಅಥವಾ ಬಸ್ನಲ್ಲಿ ಈ ದೇವಸ್ಥಾನಕ್ಕೆ ಬರಬಹುದು. ಈ ದೇವಸ್ಥಾನವನ್ನು ಕೋಟೆ ಬೆಟ್ಟ ಅಥವಾ ದೊಡ್ಡ ಬೆಟ್ಟ ಅಂತ ಕರೀತಾರೆ. ಬೆಟ್ಟದ ಮೇಲೆ ನರಸಿಂಹಸ್ವಾಮಿಯು ಕಂಬದ ರೂಪದಲ್ಲಿ ನೆಲೆ ನಿಂತಿದ್ದಾರೆ. ಇಲ್ಲಿ ನರಸಿಂಹಸ್ವಾಮಿ ನೆಲೆಸಿರುವ ಬಗ್ಗೆ ಒಂದು ಕತೆ ಕೂಡ ಇದೆ. ಅದೇನೆಂದರೆ, ಬಹಳ ಹಿಂದೆ ವೆಂಕಟೇಶ್ವರ ಸ್ವಾಮಿಯ ಭಕ್ತರಾಗಿದ್ದ ನರಸಿಂಹಯ್ಯ ಎನ್ನುವವರಿಗೆ ಶ್ರಾವಣ ಮಾಸದ ಭೀಮನ ಅಮಾವಾಸ್ಯೆ ದಿನ ರಾತ್ರಿ ಕನಸಿನಲ್ಲಿ ನರಸಿಂಹಸ್ವಾಮಿಯು ಕಾಣಿಸಿಕೊಂಡು, ನಾನು ಸುತ್ತ ಪ್ರಕೃತಿಯಿಂದ ಕೂಡಿದ ಒಂದು ಬೆಟ್ಟದಲ್ಲಿ ಕಂಬದ ರೂಪದಲ್ಲಿ ಉದ್ಭವಿಸುತ್ತೇನೆ, ನೀನು ನನ್ನನ್ನು ಭಕ್ತಿಯಿಂದ ಪೂಜಿಸು ಎಂದು ಹೇಳಿದರಂತೆ. ತನ್ನ ಭಕ್ತನಿಗೆ ದರ್ಶನ ನೀಡುವ ಸಲುವಾಗಿ ನರಸಿಂಹಸ್ವಾಮಿನೇ ಇಲ್ಲಿ ಬಂದು ನೆಲೆಸಿದ್ದಾರೆ ಅಂತ ಹೇಳ್ತಾರೆ. ಬಟ್ ಪುರಾಣದ ಪ್ರಕಾರ ಈ ಪ್ರದೇಶದಲ್ಲಿ ರಾಕ್ಷಸರ ಕಾಟದಿಂದ ಜನರು ಕಂಗೆಟ್ಟಿದ್ದರು. ಆಗ ಶ್ರೀ ಮಹಾವಿಷ್ಣುವಿನ ಅವತಾರವಾದ ನರಸಿಂಹಸ್ವಾಮಿ ಕಂಬದಿಂದ ಹೊರಬಂದು ರಾಕ್ಷಸನನ್ನು ಸಂಹರಿಸುತ್ತಾರೆ ಎನ್ನುವ ಕತೆ ಕೂಡ ಇದೆ. ಅದರಿಂದ ಇಲ್ಲಿ ಇರುವ ಕಂಬವು ದೇವರ ಪ್ರತಿರೂಪ ಅಂತ ಪುರಾಣದಲ್ಲಿದೆ. ಈ ದೇವಾಲಯದ ವಿಶೇಷತೆ ಏನಂದರೆ, ಇಲ್ಲಿಗೆ ಬರುವ ಭಕ್ತಾದಿಗಳು ಮನಸ್ಸಿನಲ್ಲಿ ಏನಾದರೂ ಪ್ರಶ್ನೆ ಇಟ್ಕೊಂಡು ದೇವರ ಮುಂದೆ ನಿಂತ್ಕೊಂಡು ಆ ಪ್ರಶ್ನೆನ ಕೇಳಿಕೊಂಡಾಗ ದೇವರು ಹೂವನ್ನು ಕೊಡೋ ರೂಪದಲ್ಲಿ ಭಕ್ತಾದಿಗಳ ಪ್ರಶ್ನೆಗೆ ಉತ್ತರ ಕೊಡ್ತಾರೆ ಅನ್ನೋ ನಂಬಿಕೆ ಕೂಡ ಇದೆ. ಅತ್ಯಂತ ಶಕ್ತಿಶಾಲಿಯಾದ ಈ ದೇವರಿಗೆ ನರಸಿಂಹ ಜಯಂತಿ ದಿನ ವಿಶೇಷ ಪೂಜೆ ಕೂಡ ನಡೆಯುತ್ತೆ. ಪ್ರತಿ ವರ್ಷ ನರಸಿಂಹ ಜಯಂತಿ ಮತ್ತು ಬ್ರಹ್ಮರಥೋತ್ಸವ ದೊಡ್ಡ ಉತ್ಸವವಾಗಿ ಆಚರಿಸಲಾಗುತ್ತದೆ. ಮೇ ತಿಂಗಳಿನಲ್ಲಿ ಒಂದು ದಿನ ಜಾತ್ರಾ ಮಹೋತ್ಸವ ಕೂಡ ನಡೆಯುತ್ತೆ. ಈ ಸ್ಥಳದಲ್ಲಿ ನರಸಿಂಹಸ್ವಾಮಿಯು 3 ಅಡಿ ಕಂಬದಲ್ಲಿ ನೆಲೆ ನಿಂತಿದ್ದಾರೆ. ಈ ಕಂಬದ ಮೇಲೆ ಶಂಖ, ಚಕ್ರ, ತ್ರಿಶೂಲ, ಬಿಲ್ಲು ಹಾಗೂ ನಾಮಗಳು ಇದೆ.
ಈ ದೇವಸ್ಥಾನದಲ್ಲಿ ಪ್ರತಿದಿನವೂ ಕೂಡ ಪೂಜೆ ನಡೆಯುತ್ತೆ. ಪ್ರತಿ ಶನಿವಾರ ದೇವರಿಗೆ ವಿಧ ವಿಧವಾದ ಅಲಂಕಾರ ಮತ್ತು ಪೂಜೆಯನ್ನು ಮಾಡ್ತಾರೆ. ಈ ದೇವಸ್ಥಾನ ಬೆಳಗ್ಗೆ 7 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೆ ಮಾತ್ರ ಓಪನ್ ಮಾಡಿರ್ತಾರೆ. ಸಾಯಂಕಾಲ 6 ಗಂಟೆ ಆದಮೇಲೆ ಯಾರಿಗೂ ಕೂಡ ಬೆಟ್ಟದ ಮೇಲೆ ಪ್ರವೇಶ ಸಿಗಲ್ಲ. ಬೆಟ್ಟದ ಮೇಲಿಂದ ದೇವಸ್ಥಾನದ ಸುತ್ತಮುತ್ತ ನೋಡೋಕೆ ತುಂಬ ಸುಂದರವಾಗಿ ಕಾಣುತ್ತೆ. ಈ ದೇವಸ್ಥಾನದ ಮತ್ತೊಂದು ಪ್ರಮುಖವಾದ ವಿಶೇಷತೆ ಏನಪ್ಪ ಅಂದರೆ, ಈ ದೇವಸ್ಥಾನದಲ್ಲಿ ಪ್ರಸಾದವಾಗಿ ಬಿರಿಯಾನಿ ಸಿಗುತ್ತೆ. ಹೌದು, ಬೇರೆ ದೇವಸ್ಥಾನಗಳಲ್ಲಿ ಸಾಮಾನ್ಯವಾಗಿ ಅನ್ನ ಸಾಂಬಾರು, ಪುಳಿಯೋಗರೆ, ಪಾಯಸ, ಸಿಹಿ ಪೊಂಗಲ್ ಈ ಥರ ಪ್ರಸಾದ ಸಿಗುತ್ತೆ ಅಂತ ಕೇಳಿರ್ತೀರ. ಆದರೆ ಈ ದೇವಸ್ಥಾನದಲ್ಲಿ ಬಿರಿಯಾನಿ ಸಿಗುತ್ತೆ. ಇದರ ಹಿನ್ನೆಲೆ ಏನಂದರೆ, ಸ್ಥಳೀಯರ ಪ್ರಕಾರ ಒಬ್ಬ ಭಕ್ತನ ಆಸೆಯ ಪ್ರಕಾರ ನರಸಿಂಹನಿಗೆ ಅನ್ನ ಸಮರ್ಪಣೆ ಮಾಡಿದರೆ ಊರಿಗೆ ಸಂತೋಷ ಸಿಗುತ್ತೆ ಅನ್ನೋ ನಂಬಿಕೆ ಇತ್ತು. ಅದಾದಮೇಲಿಂದ ಈ ಸಂಪ್ರದಾಯ ನಡೆಯುತ್ತಾ ಬಂದಿದೆ. ಈ ಅಡುಗೆಯ ರೀತಿ ಯಾವ ಥರ ನಡೆಯುತ್ತೆ ಅಂದರೆ, ಈಗ ಇಲ್ಲಿ ಬರುವ ಕೆಲವು ಭಕ್ತಾದಿಗಳು ತಳಿಗೆ ರೂಪದಲ್ಲಿ ಪ್ರಸಾದಕ್ಕೆ ಬೇಕಾಗಿರುವ ಎಲ್ಲ ಸಾಮಗ್ರಿಗಳನ್ನು ತಗೊಂಡು ಬರ್ತಾರೆ. ಅಂದರೆ ಚಿಕನ್, ಅಕ್ಕಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಮಸಾಲೆ ಪೌಡರ್ ಎಲ್ಲನೂ ತಂದು ಇಲ್ಲಿ ಅರ್ಚಕರು ಇರ್ತಾರಲ್ಲ, ಅವರ ಮನೆಗೆ ಹೋಗಿ ತಂದಿರೋ ಸಾಮಗ್ರಿಗಳನ್ನೆಲ್ಲ ಕೊಡ್ತಾರೆ. ಅರ್ಚಕರ ಮನೆಯವರು ಪ್ರಸಾದನ ತಯಾರಿಸಿ ಬೆಟ್ಟದ ಮೇಲೆ ದೇವಸ್ಥಾನಕ್ಕೆ ಕೊಟ್ಟು ಕಳಿಸ್ತಾರೆ. ಮೊದಲು ದೇವರಿಗೆ ಸಮರ್ಪಣೆ ಮಾಡಿದ ನಂತರವೇ ಪ್ರಸಾದನ ಭಕ್ತರಿಗೆ ನೀಡಲಾಗುತ್ತದೆ. ಇದು ಇಲ್ಲಿನ ಮತ್ತೊಂದು ವಿಶೇಷ. ಯಾರೆಲ್ಲ ಈ ದೇವಸ್ಥಾನಕ್ಕೆ ಹೋಗಿ ಬಿರಿಯಾನಿ ಪ್ರಸಾದ ತಿಂದಿದ್ದೀರಾ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಾವು ಕೂಡ ನಮ್ಮ ಫ್ಯಾಮಿಲಿ ಜೊತೆ ಈ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದು. ಯಾರೆಲ್ಲ ಈ ದೇವಸ್ಥಾನಕ್ಕೆ ಬಂದಿಲ್ವೋ ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆ ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ನೀಡಿ.
ಎಲ್ಲರೂ ಒಂದ್ಸರಿ ಹಾಯ್ ಎನ್ನಿ.
ಈ ದೇವಸ್ಥಾನದ ಮತ್ತೊಂದು ಪ್ರಮುಖ ಆಕರ್ಷಣೆ ಏನಂದರೆ 21 ಅಡಿ ಎತ್ತರವಾಗಿರುವ ನರಸಿಂಹ ದೇವರ ಮೂರ್ತಿ. ಹಿರಣ್ಯಕಶಿಪುವನ್ನು ಸಂಹರಿಸುವ ರೀತಿಯಲ್ಲಿ ಉಗ್ರ ನರಸಿಂಹನ ಮೂರ್ತಿಯನ್ನು ನಾವು ಈ ದೇವಸ್ಥಾನದ ಪಕ್ಕದಲ್ಲಿ ನೋಡಬಹುದು. ನಾವು ನಮ್ಮ ಫ್ಯಾಮಿಲಿ ಜೊತೆ ಈ ದೇವಸ್ಥಾನವನ್ನು ಭೇಟಿ ನೀಡಿದ್ರಿಂದ ದೇವಸ್ಥಾನದಲ್ಲಿ ಪೂಜೆ ಮತ್ತು ಅರ್ಚನೆಯನ್ನು ಮಾಡಿಸಿ ನಂತರ ದೇವಸ್ಥಾನದ ಸುತ್ತಮುತ್ತಲಿನ ಪರಿಸರವನ್ನು ಕಣ್ತುಂಬಿಸಿಕೊಂಡು ನಾವು ಈ ದೇವಸ್ಥಾನಕ್ಕೆ ಬಂದಾಗೆಲ್ಲ ತಳಿಗೆಯನ್ನು ಕೊಡೋ ಅಭ್ಯಾಸವನ್ನು ಮಾಡ್ಕೊಂಡಿದ್ದೀವಿ. ಅರ್ಚಕರು ಬಿರಿಯಾನಿ ಪ್ರಸಾದನ ಪೂಜೆ ಎಲ್ಲ ಮುಗಿದಾದ್ಮೇಲೆ ನಮ್ಮ ಕೈಗೆ ತಂದು ಕೊಟ್ಟರು. ಈ ದೇವಸ್ಥಾನದಲ್ಲಿ ಪ್ರಸಾದವಾಗಿ ಬಿರಿಯಾನಿ ಮಾತ್ರ ಕೊಡಲ್ಲ, ನೀವು ತಳಿಗೆ ರೂಪದಲ್ಲಿ ಯಾವ ಸಾಮಗ್ರಿಗಳನ್ನು ಕೊಟ್ಟಿರ್ತೀರೋ ಅದರಲ್ಲಿ ಪ್ರಸಾದನ ಮಾಡ್ಕೊಂಡು ಬರ್ತಾರೆ ಅರ್ಚಕರು. ಕೆಲವರು ಭಕ್ತಾದಿಗಳು ಮೊಸರನ್ನವನ್ನು ತಯಾರಿಸಲು ತಳಿಗೆ ರೂಪದಲ್ಲಿ ಕೊಟ್ಟಿರ್ತಾರೆ, ಇನ್ನು ಕೆಲವರು ಬಿರಿಯಾನಿ ತಯಾರಿಸೋಕ್ಕೆ ಕೊಟ್ಟಿರ್ತಾರೆ. ಇಲ್ಲಿ ತಯಾರಿಸ್ಕೊಡೋ ಬಿರಿಯಾನಿ ಪ್ರಸಾದ ತುಂಬ ರುಚಿಯಾಗಿರುತ್ತೆ. ಪ್ರಸಾದ ತಿನ್ನೋಕ್ಕೂ ಕೂಡ ದೇವಸ್ಥಾನದ ಪಕ್ಕದಲ್ಲೇ ಜಾಗ ಕೂಡ ಇದೆ.
ಸುತ್ತಮುತ್ತಲಿನ ಪರಿಸರವನ್ನು ನೀವು ಕಣ್ತುಂಬಿಸಿಕೊಳ್ಳುತ್ತಾ ಪ್ರಸಾದವನ್ನು ಸವಿಬೋದು. ಈ ದೇವಸ್ಥಾನಕ್ಕೆ ನೀವು ಮೆಟ್ಟಿಲುಗಳನ್ನು ಹತ್ಕೊಂಡಾದರೂ ಬರ್ಬೋದು, ಅಥವಾ ಡೈರೆಕ್ಟಾಗಿ ಓನ್ ವೆಹಿಕಲ್ಗಳಲ್ಲಿ ಬೆಟ್ಟದ ಮೇಲೆ ಕೂಡ ನೀವು ತಲುಪಬಹುದು. ಯಾರಿಗೆಲ್ಲ ಮೆಟ್ಟಿಲುಗಳನ್ನು ಹತ್ತೋಕ್ಕೆ ಆಗಲ್ವೋ ಅವರು ಡೈರೆಕ್ಟಾಗಿ ಬೆಟ್ಟದ ಮೇಲೆ ಹೋಗಿ ತಲುಪಿ. ನೀವು ನಿಮ್ಮ ಓನ್ ವೆಹಿಕಲ್ಗಳಲ್ಲಿ ಏನಾದರೂ ಈ ದೇವಸ್ಥಾನಕ್ಕೆ ಭೇಟಿ ನೀಡಿದ್ರೆ ಬೆಟ್ಟದ ಮೇಲೆಯೇ ಪಾರ್ಕಿಂಗ್ ವ್ಯವಸ್ಥೆಯೂ ಕೂಡ ಇದೆ. ಕೆಲವ್ರಿಗೆ ಇದು ಗೊತ್ತಿರಲ್ಲ, ಸೊ ಕೆಳಗಡೆನೇ ಹಾಕ್ಬಿಟ್ಟು ಬಂದುಬಿಟ್ಟಿರ್ತಾರೆ ಓನ್ ವೆಹಿಕಲ್ಗಳನ್ನು. ಬಟ್ ಆದರೆ ದೇವಸ್ಥಾನದ ಬೆಟ್ಟದ ಮೇಲೆಯೂ ಕೂಡ ಪಾರ್ಕಿಂಗ್ ವ್ಯವಸ್ಥೆ ಇದೆ. ನಾವು ಮತ್ತು ನಮ್ಮ ಕುಟುಂಬದವರು ಮೆಟ್ಟಿಲುಗಳ ಮುಖಾಂತರವೇ ಬೆಟ್ಟದ ಕೆಳಗಡೆ ಹೋಗಿ ತಲುಪುದು. ಈ ದೇವಸ್ಥಾನವನ್ನು ದೊಡ್ಡ ಬೆಟ್ಟ ಅಂತ ಕರೀತಾರೆ. ಈ ಬೆಟ್ಟದ ಪಕ್ಕದಲ್ಲೇ ಇನ್ನೊಂದು ಬೆಟ್ಟ ಕೂಡ ಇದೆ. ಆ ಬೆಟ್ಟವನ್ನು ಚಿಕ್ಕ ಬೆಟ್ಟ ಅಂತ ಕರೀತಾರೆ. ಆ ಚಿಕ್ಕ ಬೆಟ್ಟದಲ್ಲಿ ವೆಂಕಟರಮಣ ದೇವಸ್ಥಾನ ಇದೆ. ಚಿಕ್ಕ ಬೆಟ್ಟದಲ್ಲಿ ನೆಲೆಸಿರುವ ವೆಂಕಟರಮಣ ಸ್ವಾಮಿ ಹಾಗೂ ದೊಡ್ಡ ಬೆಟ್ಟದಲ್ಲಿ ನೆಲೆಸಿರುವ ಕಂಬದ ನರಸಿಂಹಸ್ವಾಮಿಯವರನ್ನು ಅಣ್ಣ ತಮ್ಮ ಎಂದು ಭಾವಿಸಲಾಗಿದೆ. ಈ ಕಂಬದ ನರಸಿಂಹಸ್ವಾಮಿ ಬೆಟ್ಟಕ್ಕೆ ಭೇಟಿ ನೀಡಿದ ಭಕ್ತಾದಿಗಳು ವೆಂಕಟರಮಣ ದೇವಸ್ಥಾನಕ್ಕೂ ಕೂಡ ಭೇಟಿ ನೀಡ್ತಾರೆ. ನಾವೆಲ್ಲ ಬೆಟ್ಟದ ಕೆಳಗಡೆ ಹೋಗಿ ಪ್ರಸಾದವನ್ನು ಸೇವಿಸ್ತೋ.
ನನ್ನ ಹೆಂಡತಿಗೆ ಅನು.
Oh my God.
ನಿಮ್ ಮಿಕ್ಕಿದೆಲ್ಲ ನನಗೆ.
ಇದು ಕ್ಯಾಮ್ರಾಮನ್ ನವ್ಯಶ್ರೀ ಅವ್ರಿಗೆ.
ಹ್ಞೂ.
ಅಡ್ಡ ಬಂದು.
ಹೆಂಗೂ ಎಲ್ಲರಿಗೂ ಒಂದೊಂಚೂರು ಒಂದೊಂಚೂರು ತೋರಿಸ್ತೀರ ಅದನ್ನ.
ನಮ್ದು ಎರಡನೇ ರೌಂಡು.
ಮನೆಗೆ ತಗೊಂಡು ಹೋಗ್ಬೇಕಾ?
ಅಕ್ಕ, ಪುಟಿ ಅಕ್ಕ, ಪುಟಿ ಅಕ್ಕ.
ಅಂದೇ ಬರಲಿಲ್ಲ.
ನೀರಲ್ರವ ಇನ್ನೊಂದ್ ಕ್ಯಾನಲ್ಲ ಅಲ್ಲ, ಅಕ್ಕನ ಹತ್ರ ಮಂಗ್ಳೂರ
ಕೊಡೋ ಇಲ್ಲಿ.
ನಮ್ದು ಬತ್ತಾ?
ಎಲ್ಲ ಎಡಿಟ್ ಮಾಡಿ ಬಿಸಾಕ್ಬಿಡು. ಬೋನ್ ನೀಟಾಗಿ ಬರೋ ಹಂಗೆ.
ಜ್ಯೋತಿ ವಿಡಿಯೋ ಮಾಡ್ತಾ ಇದ್ಯಾ ಅಂತ ಸುಮ್ಮನೆ ಐತಿ, ಇಲ್ಲಾಂದ್ರೆ ಓಪನ್ ಮುಂದೆ.
ನಾನೇನು ತಿಂತೀನಿ?
ಇನ್ನೇನು?
ಮನೇಲಿ ತಿಂತಾರೆ.
ತಗ ರತ್ನ. ಕೊಟ್ಟೆ.
ರಾಕ್ಷಸಿ ತಿಂದಂಗ್ ತಿಂತಾ ಇದ್ಯಲ್ಲಮ್ಮ.
ಅಪ್ಪನ ಹತ್ರ ಕ್ಯಾನ್ ಇಸ್ಕೊಬಲ್ಲಿ.
ವಿಡಿಯೋ ನಾನ್ ಕೊಡಲ್ಲ, ಇದ್ರಲ್ಲಿ ಏನ್ ವಯಸ್ಸಿರುತ್ತೋ ಅದೇ ವಯಸ್ಸು.
ಹೋಗಿ ಸಾಕು, ಕಟ್.
ಆ ಅಲ್ಲಿ ನೋಡು, ಇವ್ನು ಕೊಡ್ತಾರೆ ಅನ್ಬಿಟ್ಟು ಎಲ್ಲ ಹೆಂಗ್ ಕಿತ್ಕೊತವನೆ.
ಅಯ್ಯೋ ಅತ್ತೆ, ಅಯ್ಯೋ ಅವ್ರ ಮಕ್ಕುಗಿತಾರೆ.
ಕಳ್ರು ಕಳ್ರು.
ನೋಡಿದ್ರಲ್ಲ ದೇವಸ್ಥಾನ ಹೇಗಿದೆ ಅಂತ. ಈ ದೇವಸ್ಥಾನಕ್ಕೆ ಯಾರೆಲ್ಲ ಹೋಗಿಲ್ವೋ ಅವರು ಒಂದು ಬಾರಿ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ. ಈ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching guys.